Zee Kannada ದ ಮಹಾನಟಿಯ ಸೀಸನ್ ಎರಡರಲ್ಲಿ ಸೆಲೆಕ್ಟ್ ಆದ varshadigreje ಬಹಳ ಖುಷಿಪಟ್ಟು ಎಲ್ಲರಿಗೂ ಧನ್ಯವಾದ ಹೇಳಿದ್ದಾರೆ. ಬಹುಮುಖ್ಯವಾಗಿ ಹನುಮಂತಣ್ಣ ಫ್ಯಾನ್ಸ್ ಮತ್ತು ಆರ್ ಸಿ ಬಿ ಫ್ಯಾನ್ಸ್ಗೆ ಧನ್ಯವಾದ ಹೇಳಿದ್ದಾರೆ. ಈ ಬಾರಿ ಮಹಾನಟಿ ಸೀಸನ್ ಎರಡರಲ್ಲಿ ಕಪ್ ಗೆಲ್ಲೋಕೆ ಖಂಡಿತ ಪ್ರಯತ್ನ ಪಡ್ತೀನಿ ಅಂತ ಕೂಡ ಬಹಳ ಖುಷಿಯಿಂದ ಮಾತನಾಡಿರುವ ವಿಡಿಯೋ ಇಲ್ಲಿದೆ ನೋಡಿ.
ಹಾಯ್, ಹಲೋ, ನಮಸ್ಕಾರ ರೀ. ನಾನು ನಿಮ್ಮ varshadigreje ಮಾತಾಡಕತ್ತೀನಿ ರೀ ಬೆಳಗಾವಿಯಿಂದ. ನಾನು ನಿಮ್ಮ ಎಲ್ಲ ಪ್ರೀತಿ ಪ್ರೋತ್ಸಾಹದಿಂದ ಜೀ Kannada ಮಹಾನಟಿ ಟೀಮಿಂದ ನಾನು ಮಹಾನಟಿ ಸೀಸನ್ ಟೂಗ ಸೆಲೆಕ್ಟ್ ಆಗೀನಿ. ನಾವೆಲ್ ನೀವೆಲ್ಲರೂ ಒಂದು ವಾರದಿಂದ ನಂಗೆ ಭಾಳ ಪ್ರೀತಿ ಪ್ರೋತ್ಸಾಹ ತೋರ್ಸಾಕತ್ತೀರಿ. ಸಮಸ್ತ ಕರ್ನಾಟಕ ಜನತೆಗೆ thank you so much ರೀ, ನಂಗೆ ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಮಂದಿ ರೀ, ನೀವೆಲ್ಲ ಬೆಂಕಿ ಬಬಲಾದ್ರಿ. ನಮ್ಮ ಬೆಳಗಾವಿ, ಚಿಕ್ಕೋಡಿ, ಅಥಣಿ, ಜಮಖಂಡಿ ಮಂದಿ ಎಲ್ಲರೂ ಭಾಳ ಪ್ರೀತಿ ತೋರ್ಸಿರಿ. ಆ್ಯಂಡ್ ನಮ್ಮ ಆರ್ ಸಿ ಬಿದವ್ರ ಕಪ್ ಬಂದಿದ್ದ ಖುಷಿಗೆ ನನಗೆ ಭಾಳ ಪ್ರೀತಿ ತೋರ್ಸಿರಿ, ಅದಕ್ಕೂ thank you so much ರೀ. ನಮ್ಮ ಹನುಮಪ್ಪನ ಫ್ಯಾನ್ಸಿಗ್ರಿ ಎಲ್ಲರಿಗೂ thanks. ನನ್ನ ಮೇಲೆ ಭಾಳ ಭರವಸೆ ಇಟ್ಟು ಪ್ರೀತಿ ತೋರ್ಸಾಕತ್ತೀರಿ. ನಾನು ನನ್ನ ಮಿತಿ ಮೀರಿ ನಾ ಚಂದಂಗೆ ಆ್ಯಕ್ಟ್ ಮಾಡಿ ಆದಷ್ಟು ನಮ್ಮ ಮಹಾನಟಿ ಕಿರೀಟ ತಗೊಂಬರಕ್ಕೆ ಟ್ರೈ ಮಾಡ್ತೀನಿ ರೀ. Thanks ರೀ.